ವೀರರಾಜನ ಪುತ್ರಿ, ಜಯರತ್ನ ಸಿಂಹಾಸನ ಪೂಜಿತೆ, ಸರ್ವಧರ್ಮ ಸನ್ಮಾನದಾಯಿನಿ ವೀರರಾಣಿ ಕಿತ್ತೂರು ಚೆನ್ನಮ್ಮ. ಬಹುಪರಾಕ್ ಬಹುಪರಾಕ್.
ಕುಳಿತುಕೊಳ್ಳಿ.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ.
ಕುಳಿತುಕೊಳ್ಳಿ.
Thank you, thank you.
ಯಾವ ವಿಷಯ ಕೇಳಿ ಮಹಾಮಂತ್ರಿಗಳೇ?
ಸಾಹೇಬರೇ, ತಾವು ಬಂದ ವಿಚಾರವನ್ನು ತಾಯಿಯವರಿಗೆ ತಿಳಿಸಿ. ನಾವು ಇಲ್ಲಿಗೆ ಬಂದಿದ್ದು ಎರಡು ವಿಷಯವನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ. ನೀವು ಮನ್ರೋ ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ ನಾವು ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೊಡಲು ನೀವೇನು ಪಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರಿನ ಸುಖ ದುಃಖದಲ್ಲಿ ಭಾಗಿಯಾದವರೇ? ನಿಮಗೇಕೆ ಕೊಡಬೇಕು ಕಪ್ಪ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೇ? ಆ ಶತಶತಮಾನಗಳಿಂದಲೂ ಸ್ವತಂತ್ರವಾಗಿ ಬದುಕುತ್ತಿರುವ ಈ ಕಿತ್ತೂರು.
ರಾಣಿ ಸಾಹೇಬ, ಅಂದು ಕಪ್ಪ ಕೊಡುತ್ತೇವೆ ಎಂದು ಒಪ್ಪಂದ ಮಾಡಿಕೊಂಡವರು ನೀವು.
ನಿಮ್ಮ ಮೋಸದ ಒಪ್ಪಂದಕ್ಕೆ ಮನ್ನಣೆ ಬೇರೆ ಕೊಡಬೇಕೇ? ಅದೆಂದಿಗೂ ಸಾಧ್ಯವಿಲ್ಲ.
ನಿಮ್ಮ ಮಗ ಶಿವಲಿಂಗ ರುದ್ರ ಸರ್ಜನ್ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತ ಇಲ್ಲ. ನಿಮ್ಮ ಮೋಸದ ಒಪ್ಪಂದಕ್ಕೆ ಕಿತ್ತೂರು ಎಂದಿಗೂ ಬೆಲೆ ಕೊಡುವುದಿಲ್ಲ.
ಆಲ್ ರೈಟ್, ಆದರೆ ಅವನು ಗೆದ್ದ ನಂತರ ದತ್ತಕ ಬೇರೆ ಮಾಡಿಕೊಂಡಿದ್ದೀರಾ. ಲಾರ್ಡ್ ಡಾಲ್ಹೌಸಿ ಕಾಯ್ದೆ ಪ್ರಕಾರ ದತ್ತಕ ಮಾಡಿಕೊಳ್ಳುವಂತಿಲ್ಲ, ದತ್ತಪುತ್ರ ರಾಜ್ಯ ಆಳುವಂತಿಲ್ಲ. ಇದನ್ನು ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವುದಿಲ್ಲ.
ಏ ತ್ಯಾಕ್ರೆ, ಬಾಯಿ ಬಿಗಿ ಹಿಡಿದು ಮಾತನಾಡು. ಕಾಪಿಯೇ, ನಮಗೆ ಆಜ್ಞೆ ಮಾಡಲು ಯಾರು ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ಈ ನಾಡರಾಜ್ಯ ಸಿಂಹಾಸನದ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ.
ರಾಣಿ ಸಾಹೇಬ, ನೀವು ಕಂಪನಿ ಸರ್ಕಾರದ ಕಟ್ಟಳೆಯನ್ನು ಧಿಕ್ಕರಿಸುತ್ತಿದ್ದೀರಿ, ತಪ್ಪು ಮಾಡುತ್ತಿದ್ದೀರಿ. ಎಚ್ಚರ!
ಮುಚ್ಚು ಬಾಯ್! ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನು ನಿನಗೆ? ಎಲ್ಲಿ ಕಟ್ಟಳೆ ಇರುವುದು ನಮಗ, ನಿಮಗಲ್ಲ. ಏ ತಿಳ್ಕರೆ, ಕನ್ನಡಿಗರ ಮಾನ ಅಭಿಮಾನ ನಿಮ್ಮಂತಹ ಕಜ್ಜಿ ನಾಯಿಗೇನು ಗೊತ್ತೈತಿ? ಕೆಚ್ಚಲ ಕಲೆಗಳ ಬೀಡೈತಿ, ಅಂಜಿಕೆರದ ನಾಡೈತಿ. ಇಂತಹ ನಾಡಿನ್ಯಾಗ ನೀ ಜೀವ ಬಲ ತೋರ್ಸಾತಿ. ನಿಮಗ ಬದುಕು ಆಸೆ ಇದ್ದಂಗಿಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ.
ಸಮಾಧಾನ ರಾಯಣ್ಣ, ಆಕ್ರೋಶ ಬೇಡ, ಸಮಾಧಾನ.
ಗುರುದೇವ, ಹೆತ್ತ ತಾಯಿ ಕತ್ತು ಇಸುಕುವ, ವಯಸ್ಸಂಚು ಸುಡಿಸುವ ಇಂಥ ಮಂಗ್ಯಾನ ಮಾತ್ ಕೇಳಿ ಹಂಚ್ಕೊಂಡ್ ಕುಂಡ್ರಕ ನಾವೇನ್ ಶಾನ್ರಲ್ರಿ ಶಾನ್ರಲ್ಲ. ಕೆತ್ತೂರು ಚೆನ್ನಮ್ಮನ ಬಂಟಾದೇನಿ. ಅಪ್ಪಣೆ ಕೊಡುತ್ತಾಯಿ. ಕಾಲು ಕೆದರಿ ಜಗಳಕ್ಕೆ ನಿಂತಿರುವ ಈ ಕೆಂಪು ಕೋಟೆಗಳ ತಲೆಯನ್ನು ಅಡ್ಡಡ್ಡ ಕಡಿದು ಹಾಕುತ್ತೇನೆ.
ರಾಯಣ್ಣ, ಶಾಂತಿ ಸಮಾಧಾನ ಕನ್ನಡಿಗರ ಹುಟ್ಟುಗುಣ. ಇದಕ್ಕೆ ನಿನ್ನಿಂದ ಚ್ಯುತಿ ಬರುವುದು ಬೇಡ.
ರಾಣಿ ಸಾಹೇಬ, ನಮಗಿದು ಬಹಳ ಅವಮಾನ.
ಹೊರಟು ಹೋಗಿ, ನಿಮಗೆ ಜೀವದಾನ ಮಾಡಿದ್ದೇನೆ.
ಕಿತ್ತೂರಾಣಿ ಚೆನ್ನಮ್ಮನಿಗೆ, ಕಿತ್ತೂರಾಣಿ ಚೆನ್ನಮ್ಮನಿಗೆ ಹರ ಹರ ಮಹಾದೇವ್, ಹರ ಹರ ಮಹಾದೇವ್.